Hi hello welcome back to Suma Pranamya daily vlogs YouTube channel. Friends, ನಾನಿವತ್ತು ಮನೆಯಲ್ಲೇ ಮರಳು ಮರಳಾಗಿ ಹಳದಿ ಕಲರ್ ಬರೋ ಹಾಗೆ ತುಪ್ಪನ ಹೇಗೆ ಕಾಯಿಸೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯನ ಹಾಕ್ಕೊಂಡು ಹುರಿತಾ ಇದ್ದೀನಿ ನಾನಿಲ್ಲಿ. ಒಂದೆರಡು ಲವಂಗ, ಒಂದೇ ಒಂದು ಏಲಕ್ಕಿನ ಹಾಕ್ಕೊಂಡು ಹುರಿತಾ ಇದ್ದೀನಿ. ಸೊ ತುಂಬ ಹೊತ್ಸೋದೇನು ಬೇಡ, ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕು. ಈಗ ನಾನು ಒಂದು ಅರ್ಧ ಕೆ ಜಿ ಆಗುವಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಇದನ್ನ ಕಾಯಿಸೋದಕ್ಕೆ ಕುಕ್ಕರ್ ತೊಗೊಂಡಿದ್ದೀನಿ ನಾನು. ದಪ್ಪ ತಳ ಇರೋ ಪಾತ್ರೆಯಲ್ಲೇ ಕಾಯಿಸ್ಬೇಕು, ಅಂದರೆ ತುಪ್ಪ ಚೆನ್ನಾಗಿ ಬರುತ್ತೆ. ತೆಳು ಇರೋ ಪಾತ್ರೆಯಲ್ಲಿ ಕಾಯಿಸೋದ್ರಿಂದ ಬೇಗ ಹೊತ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ದಪ್ಪ ಇರೋ ಪಾತ್ರೆಯಲ್ಲಿ ನಾನು ಕಾಯಿಸ್ತಾ ಇದ್ದೀನಿ. ಇದನ್ನ ಹೀಗೆ ಬಿಟ್ಬಿಡಬೇಕು, ತಂತಾನೇ ಅದು ಕರಗೋವರೆಗೂ. ತಾನೇ ತುಂಬ ಚೆನ್ನಾಗಿ ಕರಗುತ್ತೆ ಅದು. ಈಗ ನೋಡಿ ಕರಗ್ತಾ ಇದೆ. ಇದು ಕರಗೋ ಅಷ್ಟರಲ್ಲೇ ನಾವು ಹುರ್ಕೊಂಡಿದ್ವಲ್ವ, ಅದನ್ನು ಕುಟ್ಕೋಬೇಕಾಗುತ್ತೆ. ಅದನ್ನು ಸ್ವಲ್ಪ ಕುಟ್ಟಾಣಿಯಲ್ಲಿ ಹಾಕಿ ಪುಡಿ ಮಾಡ್ಕೋಬೇಕು. ಬೆಣ್ಣೆ ತುಂಬ ಜಾಸ್ತಿ ಇದೆ ಅಂದರೆ ಇನ್ನೂ ದೊಡ್ಡ ಪಾತ್ರೆನೇ ತೊಗೊಳ್ಳಿ ನೀವು. ನಾನು ಇದರಲ್ಲೇ ಕಾಯಿಸೋದು ಪ್ರತಿ ಸರಿನೂ ತುಂಬ ಚೆನ್ನಾಗಿ ಬರುತ್ತೆ, ಸಾಕಾಗುತ್ತೆ ಅರ್ಧ ಕೆ ಜಿಗೆ ಈ ಕುಕ್ಕರಲ್ಲಿ ಕಾಯಿಸೋದ್ರಿಂದ. ನೋಡಿ ಈಗ ಉಕ್ತಾ ಇದೆ, ಎಲ್ಲ ಸರಿಯಾಗಿ ಕರಗಿ ತಾನೇ ಉಕ್ಕು ಬರ್ತಾ ಇದೆ. ಉಕ್ಕು ಬಂದು ಬಂದು ತಾನೇ ಕಡಿಮೆ ಆಗುತ್ತೆ, ಪ್ರಮಾಣ ಕೂಡ ಕಡಿಮೆ ಕಡಿಮೆ ಆಗಿ ತುಂಬ ಚೆನ್ನಾಗಿ ಕಾಯುತ್ತೆ ತುಪ್ಪ. ಸು ತುಂಬ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಇದನ್ನ ಕಾಯಿಸ್ಕೋಬೇಕಾಗತ್ತೆ. ಜಾಸ್ತಿ ಉರಿನಲ್ಲಿ ಕಾಯಿಸ್ಕೋಬಾರ್ದು ಯಾವತ್ತೂ ತುಪ್ಪನ. ನೋಡಿ ಹೇಗೆ ಕಲರ್ ಚೇಂಜ್ ಆಗ್ತಾಯಿದೆ, ಹಳದಿ ಕಲರ್ ಬರ್ತಾಯಿದೆ. ಈಗ ನಾನು ಹುರಿದಿದ್ನೆಲ್ಲ ಅದಕ್ಕೋ ಅದನ್ನೆಲ್ಲ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನುಗ್ಗೆ ಸೊಪ್ಪನ್ನ ತೊಗೊಂಡಿದ್ದೀನಿ ನಾನು ಇದಕ್ಕೇನೆ ಹಾಕೋಕ್ಕೆ. ನೀವಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನುಗ್ಗೆ ಸೊಪ್ಪು ಹಾಕೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳಿಗೂ ಕೂಡ ಅಂತ ನುಗ್ಗೆ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಬಿಳಿ ಎಲೆನ ತೊಗೊಂಡಿದ್ದೀನಿ ನಾವು, ವೀಳ್ಯದೆಲೆ ಏನಂತಾರೆ ಅದನ್ನು ಅದನ್ನ ಕೂಡ ಸ್ವಲ್ಪ ಹುರಿದು ಪೀಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಚಿಕ್ಕ ಚಿಕ್ಕ ಪೀಸಾಗಿ ಹಾಕೋಬೇಕು ಇದಕ್ಕೆ. ಈಗ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈಗ ನೊರೆ ಬಂದಿದೆಯಲ್ಲ, ಇದು ಕಾದಿದೆ ಅಂತ ಅರ್ಥನೇ. ತುಪ್ಪ ಒಳಗಡೆ ಕುದೀತಾ ಇರುತ್ತೆ, ಮೇಲ್ಗಡೆ ನೊರೆ ಬಂದಿರುತ್ತೆ, ರೆಡಿ ಆಗಿದೆ ಅಂತ ಅರ್ಥ. ಸ್ವಲ್ಪ ಕುಟ್ಟಿದ್ವಲ್ಲ ಅದು ಪೌಡ್ರ್ ಕೂಡ ಈಗಲೇ ಹಾಕೋಬೇಕಾಗುತ್ತೆ ನಾವಿದನ್ನ. ಈಗ ನೋಡಿ ಅದು ಓಪನ್ ಆಗುತ್ತೆ, ಹೋಲ್ಸ್ ಎಲ್ಲ ಅದ್ರದ್ದು ತುಪ್ಪದ್ದು ನೋಡಿ ಹೇಗಾಗಿದೆ, ಕುದಿಯೋದು ಕಾಣಿಸ್ತಾ ಇದೆ. ಈಗಲೇ ನಾನು ನುಗ್ಗೆ ಸೊಪ್ಪು ಮತ್ತು ವೀಳ್ಯದೆಲೆನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿದರೆ ಫಿನಿಶ್, ತುಪ್ಪ ರೆಡಿ ಆಗಿದೆ ಅಂತಲೇ ಅರ್ಥ. ತುಂಬ ಚೆನ್ನಾಗಿ ಬಂದಿರುತ್ತೆ. ಎರಡು ಬೆಳ್ಳುಳ್ಳಿ ಕೂಡ ಹಾಕೋಬೇಕಾಗತ್ತೆ ನಾವು. ಇದನ್ನೆಲ್ಲ ಹಾಕಿ ಕಾಯಿಸೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಇದನ್ನೆಲ್ಲ ಹಾಕಿ ಕಾಯಿಸ್ಬೇಕಾಗತ್ತೆ ನಾವು ತುಪ್ಪ ಕಾಯಿಸುವಾಗ. ನಿಮ್ಮ ಆಪ್ಷನಲ್ಲು ನಿಮಗೂ ಇಷ್ಟ ಇದ್ದರೆ ಹಾಕಿ, ಇಲ್ಲ ಅಂದ್ರೆ ಬರೀ ವೀಳ್ಯದೆಲೆ, ಅರಿಶಿನ, ಉಪ್ಪು ಮಾತ್ರ ಕಂಪಲ್ಸರಿ ಹಾಕಲೇಬೇಕು. ಇದನ್ನ ಹಾಕೋದ್ರಿಂದ ಮಾತ್ರ ಮರಳು ಮರಳಾಗಿ ತುಪ್ಪ ಬರೋದು.
ಹಾಗೆ ಈ ಏಲಕ್ಕಿ, ಲವಂಗ, ಮೆಂತ್ಯ, ಮೇನಾಗಿ ಮೆಂತ್ಯ ಹಾಕಲೇಬೇಕು. ಅಂದರೆ ತುಪ್ಪದ ಸ್ಮೆಲ್ ಆಯಿತು, ಘಮ ಆಯಿತು, ತುಂಬ ದಿನ ಇದ್ದರೂ ಕೆಡೋದಿಲ್ಲ ಇದು. ನೋಡಿ, ಗೋಲ್ಡನ್ ಬ್ರೌನ್ ಬಂದಿದೆ ತುಪ್ಪ. ಸ್ಪೂನಲ್ಲಿ ಎತ್ಕೊಂಡಾಗ ಸೇಮ್ ಗೋಲ್ಡ್ ಕಲರ್ ಥರನೇ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಬಂದಿರುತ್ತೆ. ನೀವು ಒಂದ್ಸಲ ಹೀಗೆ ಕಾಯಿಸಿ ನೋಡಿ, ಪದೇ ಪದೇ ಹೀಗೆ ಕಾಯಿಸ್ತೀರಾ ನೀವು ಕೂಡ. ತುಂಬ ಚೆನ್ನಾಗಿ ಬಂದಿರುತ್ತೆ. ಈಗ ಈ ಥರ ಕಲರ್ ಬಂದಿರುತ್ತೆ. ಇದನ್ನ ಒನ್ ನೈಟ್, ನಾನು ನೈಟ್ ಕಾಯಿಸ್ತಾ ಇರೋದು. ನೈಟ್ ಕಾಯಿಸಿ ಬೆಳಗ್ಗೆವರೆಗೂ ಬಾಕ್ಸಲ್ಲಿ ಹಾಕಿಟ್ಟರೆ ಮರಳು ಮರಳಾಗಿ ಹಳದಿ ಬಂದಿರುತ್ತೆ. ಈಗ ತುಪ್ಪ ರೆಡಿ ಆದಮೇಲೆ ಒಂದು ಅರ್ಧ ಗಂಟೆ ಇದು ತಣ್ಣಗಾಗಕ್ಕೆ ಬಿಟ್ಟು ಸೋಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪನೂ ಪಾತ್ರೆಗೆ ಅಂಟ್ಕೊಂಡಿರಲ್ಲ ಹೊಲಸು ಅದು ಇದು ಅಂತ, ತುಂಬ ಚೆನ್ನಾಗಿ ಬಂದಿರುತ್ತೆ. ಒಂದು ಸ್ಟೀಲ್ ಬಾಕ್ಸಲ್ಲೋ ಗಾಜಿನ ಬಾಕ್ಸಲ್ಲೋ ಹಾಕ್ಕೊಂಡು ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಎರಡು ತಿಂಗಳು ಮೂರು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಈ ಎಲ್ಲ ಇಂಗ್ರೀಡಿಯೆಂಟ್ ಹಾಕಿ ಕಾಯಿಸೋದ್ರಿಂದ ತುಪ್ಪ ಬೇಗ ಹಾಳಾಗಲ್ಲ. ನೀವು ಹಾಗೆ ಪ್ಲೇನಾಗಿ ಕಾಯಿಸಿದ್ರೆ ಒಂದು ಹದಿನೈದು ದಿನ ಅಷ್ಟರೊಳಗೆ ಖಾಲಿ ಮಾಡಬೇಕಾಗತ್ತೆ. ಇದನ್ನೆಲ್ಲ ಹಾಕಿ ಕಾಯಿಸೋದ್ರೆ ಅದು ಯಾವುದೇ ಇನ್ಫೆಕ್ಷನ್ ಆಗಲ್ಲ, ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ತುಪ್ಪ ಎರಡು ಮೂರು ತಿಂಗಳಾದ್ರೂ. ನೋಡಿ, ಒಂದು ನೈಟ್ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ಹೇಗೆ ಮರಳು ಮರಳಾಗಿ ಬಂದಿದೆ ಅಂತ. ಮರಳಾಗಿರೋದು ತುಂಬ ಮೇಲ್ಗಡೆನೇ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಬಂದಿರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿರುತ್ತೆ, ಟೇಸ್ಟ್ ಕೂಡ ಸಕ್ಕತ್ತಾಗಿರುತ್ತೆ. ನೀವು ಒಂದ್ಸಲ ಹೀಗೆ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.